ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಬನ್ನಿ. ಸಮ್ಮು ಸಮ್ಮುನವರಮ್ಮ ಏನು ಮಾಡ್ತಾಯಿದ್ದಾರೆ ನೋಡಮ್ಮ. ಎಳ್ಳಮಾಸೆ ಪ್ರಯುಕ್ತ
ನೋಡಿ ಫ್ರೆಂಡ್ಸ್, ಇದು ಅಮಾವಾಸ್ಯೆ ಮಾರನೇ ದಿನ ಕರಿ ಅಂತ ಬರುತ್ತಲ್ಲ, ಕರಿ ದಿನ ಈ ರೀತಿ ನಾವು ಮನೆ ಮುಂದ್ಗಡೆ ಎಳ್ಳು ಕಟ್ಟಿಗೆಯನ್ನು ತಗೊಂಡ್ಬಿಟ್ಟು ಈ ರೀತಿ ಅದನ್ನು ಬೆಂಕಿ ಮಾಡಬೇಕು.
ಗಣೇಶನ ದರ್ಶನ.
ಅದನ್ನು ಮನೇಲಿರೋರೆಲ್ಲರೂ ಕೂಡ ದಾಟಬೇಕು ಅಂತ ಹೇಳ್ತಾರೆ.
ಚಮ್ಮ ಕುಂತ್ಲ ಚಮ್ಮಗ
ಸೊ ಮೊದಲೆಲ್ಲ ದನ ಕರಗಳು ಇರ್ತಿತ್ತು, ದನ ಕರುಗಳಿಂದ ಅದನ್ನು ದಾಟಿಸ್ತಿದ್ರು.
ನಿಂಗೆ ಥಂಡಿ ಗಿಂಡಿ ಏನಿಲ್ಲ ಅದಕ್ಕೆ
ಈಗ ಅದನ್ನು ದನ ಕರುಗಳು ಇಲ್ಲದೆ ಇದ್ದರೂ ನಾವು ಕೂಡ ದಾಟ್ಬೋದು. ಅದರಿಂದ ವರ್ಷ ಪೂರ್ತಿ ಆರೋಗ್ಯವಾಗಿರ್ತೀವಿ, ಯಾವುದೇ ಕೆಟ್ಟ ದೃಷ್ಟಿ ಆಗೋದಿಲ್ಲ, ರೋಗ ರುಜಿನಗಳು ಕೂಡ ನಮ್ಮ ಹತ್ರ ಸುಳಿಯೋದಿಲ್ಲ ಅನ್ನೋ ಒಂದು ನಂಬಿಕೆ ಇದೆ.
ಬಿಲೆಟ್ ಹಚ್ತಾಳ ಬಿಡು ನಿಮ್ಮ ಎಳ್ಳು ಕಟ್ಟಿಗೆ ಸುಡವಲ್ವು, ಬರೀ ಪೇಪರ್ ಸುಡುತ್ತೆ.
ಹಾಗಾಗಿ ಇದನ್ನು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಮಾಡ್ತಾರೆ. ಆ ಹೊಗೆಯಲ್ಲಿ ಅದರಲ್ಲಿ ಸ್ವಲ್ಪ ನಾವು ಓಡಾಡೋದ್ರಿಂದ ನಮಗೆ ಯಾವುದೇ ರೀತಿಯಾದಂಥ ತೊಂದರೆ, ಕಷ್ಟ, ರೋಗ ರುಜಿನ ಬರಲ್ಲ ಅನ್ನೋ ನಂಬಿಕೆ ಇದೆ. ಸೊ ಹಾಗಾಗಿ ನಾವು ಇವತ್ತು ನಮ್ಮ ಮನೆ ಮುಂದ್ಗಡೆ ಹಾಕ್ಕೊಳ್ತಾ ಇದ್ದೀವಿ ನೋಡಿ.
ಈ ಕಡೆ ಬಾ, ಈ ಕಡೆ ಬಾ ಸಮ್ಮು,
ಸೊ ಯಾರೆಲ್ಲ ಈ ರೀತಿ ಇದನ್ನೆಲ್ಲ ನಿಮ್ಮ ಮನೆ ಕಡೆ
ಈ ಕಡೆ ಎದ್ದೇಳು.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ನಾನು ನಿಂತಿದ್ದೆಲ್ಲ, ಇಲ್ಲಿ ಬಾ, ಬರಲ್ಲ, ಇಲ್ಲಿ ಹೋಗಿ,
ಹಾಕ್ತೀರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ
ಈ ಕಡೆ ಹೋಗು.
ಇಲ್ಲಿ ಬಾ ಅಮ್ಮ.
ಫ್ರೆಂಡ್ಸ್ ನೀವು, ನಮಗೂ ಕೂಡ ಗೊತ್ತಾಗುತ್ತೆ ಎಲ್ಲೆಲ್ಲಿ ಈ ರೀತಿ ಸಂಪ್ರದಾಯ ಇದೆ ಅನ್ನೋದು ಕೂಡ.
ಹ್ಞೂ ಕುಚ್ಚು.
ಇಂಥ ಕೊರೆಯೋ ಚಳಿನಲ್ಲಿ ನಮ್ಮ ಸಮನಿಗೆ ಚಳಿನೇ ಇಲ್ಲ ಅಂಥೇಳಿ ಯಾವ ರೀತಿ ಬಂದು ಕೂರ್ತಾಳೆ ನೋಡಿ ಅವಳು. ನಮ್ಮ ಯಜಮಾನ್ರು ಕೂಡ ಹಾಗೇನೆ, ಅವ್ರಿಗೆ ಚಳಿ ಆಗಲ್ಲ ಅಂಥೇಳಿ ಬಿಡ್ತಾರೆ. ನಾವಂತೂ ಫುಲ್ ಪ್ಯಾಕ್ ಆಗಿಬಿಡ್ತೀವಿ ಚಳಿಗೆ, ತಡ್ಕೊಳ್ಳೋಕ್ಕೆ ಆಗಲ್ಲ. ಸಂಕ್ರಾಂತಿ ಬರೋವರೆಗೂ ಕೂಡ ಈ ಚಳಿ ಇದ್ದೇ ಇರುತ್ತೆ. ಸೊ ಅಲ್ಲಿವರೆಗೂ ಕೂಡ ಹೊರಗಡೆ ಬರಲಿಕ್ಕೆ ಆಗಲ್ಲ, ಒಳಗಡೆ ಇದ್ದೇ ಬೆಚ್ಚಗಿದ್ಬಿಡ್ತೀನಿ ನಾನು.
ಏನು ಚಮ್ಮನು ಈ ಕಡೆ ಬರಕತ್ತಮ್ಮ ಚಮ್ಮ, ಹೋಗಿ
ಸೊ ಇವತ್ತು ಇದೊಂದು ಮಾಡೋದಿದೆ ಅಂತೇಳಿ
ಚಮ್ಮ ಈ ಕಡೆ ಬಂದು
ಹೋಗಮ್ಮ, ಚಪ್ಪಲ್ ಬಿಡು
ಮಾಡ್ಕೊತಾ ಇದ್ದೀವಿ. ಸೊ ಈಗೆಲ್ಲ ಅದು ಸುಟ್ಟಿದ ನಂತರ ಈ ರೀತಿ
ಹಿಂಗೆ ಹಿಂಗಿರುತ್ತ
ಸಮ್, ಹಿಂಗೆ ಜಂಪ್ ಮಾಡಿ ನೀನು.
ಮೂರು ಬಾರಿ ಆ ಕಡೆಯಿಂದ ಈ ಕಡೆ ಅದನ್ನು ದಾಟ್ಕೋಬೇಕು.
ಹ್ಮ್
ಹ್ಞೂ ನೀನು
ಅದಕ್ಕೆ ನಾನು ನಮ್ಮ ಸಮನಿಗೆ ತೋರಿಸ್ತಾ ಇದ್ದೆ, ಈ ರೀತಿ ದಾಟಮ್ಮ ಓಡಾಡು ಅಂತ ಹೇಳ್ಬಿಟ್ಟು.
ಹಿಂಗಿರುತ್ತಲ್ಲ, ಹ್ಞೂ ಹಿಂಗೆ
ಮತ್ತೆ ಹಿಂಗ ದಾಟ
ಅವಳು ಅದರಲ್ಲೇ ಓಡಾಡ್ಕೊಂಡಿದ್ಲು.
ದಾಟ.
ಸಾಕು, ಇನ್ನೂ ಮಲಗೇ ಇದ್ದ. ಸೊ ಹಾಗಾಗಿ ಅವನು ಎದ್ದಿದ ನಂತರ ಅವನು ಅಲ್ಲೇ ಆಟ ಆಡ್ಕೊತಾ ಇರ್ತಾನೆ, ಅಲ್ಲಿವರೆಗೂ ಅದು ಹಾಗೆ ಇರಲಿ ಅಂತೇಳಿ ಬಿಟ್ಟಿದ್ವಿ.
ನೀನ್ ದಾಟ್ ಫಸ್ಟ್, ಇನ್ನ ದಾಟ. ವರ್ಷ ಪೂರ್ತಿ ಆಯಿ ಬೇಡ, ಏನು ಬೇಡ, ಆರಾಮ್ ಇರ್ರಿ.
ಸೊ ನಾವು ಮಾತ್ರ ಮೂರು ಜನ ಇದನ್ನು ದಾಟಿ ಇದ್ರ ಅದೇನು ಪದ್ಧತಿ ಇದೆ ಆ ರೀತಿ
ದಾಟ, ಇನ್ನೊಂದ್ಸಲ ದಾಟ.
ವೆರಿ ಗುಡ್.
ಮಾಡಿಕೊಂಡ್ವಿ.
ಆಯಿ ಬರಲ್ಲ, ಏನು ಬರಲ್ಲ. ಸಾಕ್ ಸಾಕ್ ಸಾಕ್
ಎಷ್ಟು? ಮೂರು ಸಲ.
ನೀ ಸಾಕಮ್ಮ ಎಷ್ಟು.
ನೀನು ಒಂದ್ಸಲ, ಇನ್ನೊಂದ್ಸಲ ಮಾಡು. ಎರಡು ಸಲ ಆಗ್ಯಾವ ನೀನು ವಿಡಿಯೋದಾಗ, ಎರಡು ಸಲ ಆಗಿದ್ದಲ್ಲ.
ಏಯ್, ಅದ್ರ ಮೇಲೆ ಬಿದ್ದೀಯ ಇನ್ನ.
ಚಡ್ಡಿ.
ಪಪ್ಪಿ ಜಂಪ್ ಮಾಡ್ತಾನ ಹಂಗ.
ಬಿಡಮ್ಮ, ಜಂಪ್ ಮಾಡಬೇಡ, ಅವೆಲ್ಲ ಎಲ್ಲ
ಹ್ಮ್ ಸಾಕ್ ಬಾ, ಸಾಕ್. ಈಗ ಅಣ್ಣ ಒಂದಿಟ್ಟು ಓಡಾಡ್ತಾನ ಅಲ್ಲೇ ಓಡಾಡ್ಲಿ. ಹ್ಮ್ ಮೊನ್ನೆ.
ಏನು ಮಾಡಕತ್ತಿ? ತಂಗಿಗೆ ಹಯಗ್ರೀವ ಮಂತ್ರ, ಗಜ ವಕ್ರತುಂಡ ಮಹಾಕಾಯ ಮಂತ್ರ ಹೇಳಿಕೊಡು, ಹೇಳ್ಗೊಂಡು.
ಜ್ಞಾನಾನಂದಮಯಂ ಜ್ಞಾನಾನಂದಮಯಂ ದೇವಂ ದೇಯಂ ನಿರ್ಮಲಾ ಸ್ಫಟಿಕ ಏನಾಪಸ್ತಿಕ ಕೃತಿ ಕೃತಿ ಆಧಾರಂ ಆಧಾರಂ ಸರ್ವವಿದ್ಯಾನಾಂ ಶ್ರದ್ಧವಿದ್ಯಾನಂ ಹಯಗ್ರೀವ ಹಯಗ್ರೀವ ಉಪಸ್ಮಯೇ ಉಪಸ್ಮಯೇ. ವಕ್ರತುಂಡ ಮಹಾಕಾಯ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸೂರ್ಯಕೋಟಿ ಸಮಪ್ರಭ ಸಮಪ್ರಭ ನಿರ್ವಿಘ್ನಂ ನಿರ್ವಿಘ್ನಂ ಕುರು ಮೇ ದೇವು ಕುಮದೇವು ಸರ್ವ ಸರ್ವ ಕಾರ್ಯೇಷು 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 ಸರ್ವದಾ ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ಸರಸ್ವತಿ ಸುಭ್ಯಂ ವರದೆ ಕಾಮರೂಪಿಣಿ ವರದಿಜ್ಞ ಕಾಮಮೂರ್ತಿ ರಂಭಂ ವಿದರಂಭಂ ಕರಿಷ್ಯಾಮಿ ವದಿಷ್ಯಾಮಿ ಸಿದ್ಧಿರ್ಭವತು ಸಿದ್ಧಿರ್ಭವತು ಮೇ ಸದಾ ಮೇ ಸದಾ.
ಓಮ ಸತೋಮ, ಓಮ ಸತೋಮ, ಓಮ ಸತೋಮ.
ಹ್ಮ್ ಸತೋಮ ಓಮ ಸತೋಮ ಸದ್ಗಮಯ ಸದ್ಗಮಯ ತಮಸೋಮ ತಮಸೋಮ.
ಸೊ ಮಕ್ಕಳಿಗೆ ಸ್ನಾನ ಆಗಿದ ನಂತರ ನಾನು ಈ ರೀತಿ ಟ್ಯೂಷನಲ್ಲಿ ಕೂಡ ಎಲ್ಲ ಮಕ್ಕಳಿಗೂ ಮಂತ್ರಗಳನ್ನು ಹೇಳಿಸ್ತೀನಿ. ಅದೇ ಮಂತ್ರಗಳನ್ನು ತಂಗಿ ಜೊತೆ ಹೇಳ್ಕೊತಾ ಕೂಡಪ್ಪ ಅಂತ ಹೇಳಿದ್ವಿ, ಹೇಳ್ತಾ ಇದ್ದಾನೆ ನೋಡಿ. ನೋಡಿ ಫ್ರೆಂಡ್ಸ್, ಇದು ಬಂದುಬಿಟ್ಟು ಸಂಜೆ ಹೊತ್ತು ಟ್ಯೂಷನ್ ಟೈಮಲ್ಲಿ ಮಕ್ಕಳಿಗೆ ಇದೆಲ್ಲ ಅದು ಕೂಡ ಅವ್ರಿಗೆ ಒಂದಿಷ್ಟು ಮಂತ್ರಗಳನ್ನು ಹೇಳ್ಕೊಡ್ತೀವಿ. ಫಸ್ಟು ಬಂದ ಕೂಡಲೇ ಶ್ಲೋಕಗಳನ್ನೆಲ್ಲ ಹೇಳೋದು. ಅದಾಗಿದ ನಂತರ ಬ್ರೈನ್ ಬೂಸ್ಟಿಂಗ್ ಎಕ್ಸಸೈಸ್ ಒಂದು ಸ್ವಲ್ಪ ಮಾಡಿಸ್ತೀವಿ. ಅದರಿಂದ ಮಕ್ಕಳ ಮೈಂಡ್ಗೆ ಒಂದು ಎಕ್ಸಸೈಸ್ ಕೊಟ್ಟಾಗುತ್ತೆ. ಮೆಂಟಲಿ ಪಾಪ ಬೆಳಗ್ಗೆಯಿಂದ ಸಂಜೆವರೆಗೂ ಸ್ಕೂಲ್ಗೆ ಹೋಗಿ ಬಂದಿರ್ತಾರೆ, ಮತ್ತು ಟ್ಯೂಷನ್ಗೂ ಬಂದ ಕೂಡಲೇ ಅವ್ರಿಗೂ ಕೂಡ ಬೇಜಾರಾಗುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಅವ್ರಿಗೆ ಮಾಡಿಸ್ತೀವಿ. ಸೊ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಅದಾಗಿದ ನಂತರ ಟ್ಯೂಷನಲ್ಲಿರೋ ವರ್ಕ್ಗಳನ್ನು ಮಾಡ್ಕೊಳ್ತಾರೆ. ಸೊ ದಿನೇ ದಿನೇ ಸ್ಟ್ರೆಂತ್ ಕೂಡ ತುಂಬ ಹೆಚ್ಚಾಗ್ತಾ ಇದೆ. ಮೊದಲು ನಾನು ಶುರು ಮಾಡಿದಾಗ ಎರಡು ಮೂರು ಮಕ್ಕಳು ಬರ್ತಾ ಇದ್ದಿದ್ದು, ಇವಾಗ ಕೂರ್ಸೋದಕ್ಕೆ ಜಾಗನೇ ಸಾಲ್ತಾ ಇಲ್ಲ. ಮೊದಲು ಎಕ್ಸಸೈಸು ಮಂತ್ರ ಎಲ್ಲ ಹೇಳುವಾಗ ಇಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಕೂರಿಸಿ ಹೇಳಿಸ್ಬಿಡ್ತೀವಿ. ಅದಾಗಿದ ನಂತರ ಒಳಗಡೆ ರೂಮಲ್ಲಿ ಸ್ವಲ್ಪ ಮಕ್ಕಳನ್ನ ಪಾರ್ಟಿಷನ್ ಮಾಡಿಕೊಂಡು ಆ ಕಡೆ ಒಂದು ಸ್ವಲ್ಪ ಈ ಕಡೆ ಒಂದು ಸ್ವಲ್ಪ ತೊಗೊಳ್ತೀವಿ. ಈಗ ಮೂರು ಜನ ಟೀಚರ್ಸ್ ಇದ್ದೀವಿ. ಮೂರು ಜನ ಟೀಚರ್ಸ್ ಇರೋದ್ರಿಂದ ಅಲ್ಲಿ ಒಬ್ಬರು, ಇಲ್ಲಿ ಒಬ್ಬರು, ಇನ್ನೂ ಒಂದು ಕಡೆ ಒಬ್ಬರು, ಆ ಥರ ಪಾರ್ಟಿಷನ್ ಮಾಡಿಕೊಂಡು ಕ್ಲಾಸಸ್ನ ತೊಗೊಳ್ತಾ ಇದ್ದೀವಿ. ತುಂಬಾ ಖುಷಿ ಅನ್ನಿಸ್ತಾ ಇದೆ ಈ ಬೆಳವಣಿಗೆಗೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದೊಂದು ನನಗೆ ತುಂಬಾ ಖುಷಿ ಕೊಟ್ಟಿರೋವಂಥ ವಿಚಾರ. ಇದು ಎಲ್ಲೋ ಒಂದು ಕಡೆ ನನ್ನ ಒಂದು ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ ನಡೀತಾ ಇರೋವಂಥ ಒಂದೊಂದೇ ಹೆಜ್ಜೆಗಳನ್ನು ಮುಂದೆ ಹಾಕ್ಕೋತಾ ಹೋಗ್ತಾ ಇದ್ದೀನಿ ಅನ್ನೋದು ನನ್ನ ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಸೊ ತುಂಬ ಖುಷಿ ಅನಿಸುತ್ತೆ ನನಗೆ ಇದೆಲ್ಲ ಹೇಳ್ಕೊಳ್ಳೋಕ್ಕೆ ಅಂತ ಹೇಳ್ಬೋದು. ಸೊ ಯಾವತ್ತೂ ನಾನು ಗಿವ್ ಅಪ್ ಮಾಡಲಿಲ್ಲ ಯಾವುದು ಕೂಡ. ಯಾರು ಏನೇ ಹೇಳಿದರೂ ಕೂಡ ನಾನು ಛಲದಿಂದ ಮಾಡಬೇಕು ಅಂತ ಒಂದು ಮುಂದುವರಿತಾನೇ ಇದ್ದೀನಿ. ಸೊ ಹಾಗಾಗಿ ಇದರಿಂದ ನನಗೆ ಒಳ್ಳೆಯದೇ ಆಗ್ತಾಯಿದೆ, ಖುಷಿ ಕೊಡ್ತಾ ಇದೆ ಅಂತ ಹೇಳ್ಬೋದು. ನನ್ನ ಕನಸನ್ನು ನನಸು ಮಾಡ್ಕೊಳೋಲ್ಲಿ ನಾನು ಯಾವುದೇ ರೀತಿಯಾದಂಥ ಹಿಂಜರಿಕೆಯನ್ನು ಇಟ್ಕೊಂಡಿಲ್ಲ ಅಂತ ಹೇಳ್ಬೋದು ಇದರಿಂದ. ಸೊ ಯಾರೇ ಆಯಿತು, ನೀವು ಕೂಡ ಟ್ಯೂಷನ್ ಮಾಡೋದೇ ಇಲ್ಲ ಬೇರೆ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ದೀರಿ ಅಂದರೆ ಎಷ್ಟೇ ಕಷ್ಟ ಬರಲಿ, ಎಷ್ಟೇ ಯಾರೇ ಏನೇ ಮಾತಾಡಲಿ, ಅದಕ್ಕೆ ನಾವು ತಲೆ ಕೊಡ್ದೇ ನಮ್ಮ ಕೆಲಸದಲ್ಲಿ ನಾವು ನಿರತವಾಗಿ ನಮ್ಮ ಶ್ರಮವನ್ನು ಪಡಬೇಕು. ಸೊ ನಮ್ಮ ಶ್ರಮದಿಂದ ಒಳ್ಳೆಯ ಒಂದು ಫಲ ಇದ್ದೇ ಇರುತ್ತೆ ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಯಾವುದಾದ್ರೂ ತಪ್ಪಿದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದರಲ್ಲಿ ನಾನು ಜಸ್ಟ್ ನಿಮಗೆ ಇನ್ಸ್ಪೈರ್ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಇವ ನಾನು ಅವತ್ತು ಒಂದು ಎರಡು ಮಕ್ಕಳು ಇರೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ಇಷ್ಟೆಲ್ಲ ಮಕ್ಕಳು ಇರೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಾಗಿರೋದು ನನ್ನ ಕರ್ತವ್ಯ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದರಿಂದ ನಿಮಗೂ ಕೂಡ ಒಂದು ಒಳ್ಳೆ ಇನ್ಸ್ಪೈರ್ ಆಗ್ಬೋದು. ಯಾರಿಗಾದರೂ ಕೂಡ ನಾವು ಕೂಡ ಹೀಗೆ ಸತತವಾಗಿ ನಮ್ಮ ಪ್ರಯತ್ನವನ್ನು ಮಾಡಿದರೆ ಯಾವುದೇ ರೀತಿಯಾದಂಥ ಏಳು ಬೀಳು ಬಂದರೂ ಕೂಡ ಅದನ್ನು ಎದುರಿಸ್ಕೊಂಡು ನಾವು ಬಂದರೆ ಖುಷಿ ಖುಷಿಯಾಗಿ ನಮ್ಮ ಗುರಿಯನ್ನು ಮುಟ್ಕೊಳ್ಬೋದು ಅನ್ನೋದನ್ನು ತಿಳಿದುಕೊಳ್ಬೋದು ಅನ್ನೋ ಕಾರಣಕ್ಕೆ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹೇಗನ್ನಿಸ್ತು ಅಂತ ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ.
ಈ ರೀತಿ ನಮ್ಮ ಟ್ಯೂಷನ್ ಜರ್ನಿ ಸ್ಟಾರ್ಟ್ ಆಗುತ್ತೆ ಫಸ್ಟು ಬಂದ ಕೂಡಲೇ. ಅದಾಗಿದ ನಂತರ ಮಕ್ಕಳಿಗೆ ಏನೆಲ್ಲ ವರ್ಕ್ ಇರುತ್ತೆ ಅದನ್ನೆಲ್ಲ ನಾವು ಮಾಡಿಸ್ತಾ ಹೋಗ್ತೀವಿ. ಇದರಿಂದ ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ, ಖುಷಿ ಪಡ್ತಾರೆ. ಅವ್ರ ಜೊತೆ ಸ್ವಲ್ಪ ಫ್ರೆಂಡ್ಲಿಯಾಗಿ ಮೂವ್ ಮೂವ್ ಮಾಡೋದ್ರಿಂದ ಮಕ್ಕಳು ನಮ್ಮ ಜೊತೆ ಕೂಡ ಅವರು ಫ್ರೀಯಾಗಿ ಇರ್ತಾರೆ ಅನ್ನೋ ಕಾರಣಕ್ಕೆ ಇದೆಲ್ಲದನ್ನು ಮೊದಲು ಮಾಡ್ಕೊಂಡ್ಬಿಡ್ತೀವಿ. ಸ್ವಲ್ಪ ಅದಾಗಿದ ನಂತರ ಮಕ್ಕಳು ಓದಿನ ವಿಷಯದಲ್ಲಿ ಅವ್ರನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ಕೋಬೇಕು. ಅವರು ಕೆಲವೊಂದು ಮಕ್ಕಳು ತುಂಬ ಖುಷಿಯಿಂದ ಇರ್ತಾರೆ, ತುಂಬ ಫ್ರೆಂಡ್ಲಿಯಾಗಿ ವರ್ಕ್ ಮಾಡ್ತಾರೆ. ಕೆಲವೊಂದು ಮಕ್ಕಳು ತುಂಬ ಗದರಿಸಿದ್ರೆ ವರ್ಕ್ ಮಾಡ್ತಾರೆ. ಎಲ್ರದ್ದು ಎನ್ವಿರಾನ್ಮೆಂಟು ಒಂದೊಂದು ಥರ ಇರುತ್ತೆ. ಸೊ ಯಾವ್ಯಾವ ಮಕ್ಕಳಿಗೆ ಯಾವ ರೀತಿ ನಾವು ಟೈಮ್ನ ಕೊಡಬೇಕು, ಯಾವ ರೀತಿಯಾಗಿ ಅವ್ರ ಜೊತೆ ಮೂವ್ ಆಗಬೇಕು ಅನ್ನೋದನ್ನು ತುಂಬಾ ಕಲಿಸ್ಕೊಟ್ಟಿದೆ ನನಗೆ ಈ ವಿಷಯದಲ್ಲಿ. ಸೊ ಈ ಜರ್ನಿ ಮಾತ್ರ ತುಂಬಾ ಚೆನ್ನಾಗಿತ್ತು ನನಗೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಅಂತ ಹೇಳ್ಬೋದು. ಸೊ ಎಲ್ಲದನ್ನು ಕೂಡ ಇವತ್ತಿಗೂ ಕೂಡ ಕಲಿತಾ ಇದ್ದೀನಿ, ಅದರಿಂದ ನನಗೆ ಸಂತೋಷ ಇದೆ. ಇನ್ನು ಮುಂದಿನ ಬರೋ ದಿನಗಳಲ್ಲಿ ಕೂಡ ಇನ್ನೂ ಹೆಚ್ಚು ಹೆಚ್ಚಿನ ಮಟ್ಟದಲ್ಲಿ ಮಕ್ಕಳಿಗೆ ಒಳ್ಳೆಯದನ್ನು ಕಲಿಸ್ಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನನ್ನ ಶ್ರಮ ಕೊಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಈ ನನ್ನ ಪ್ರಯತ್ನ ಮಾತ್ರ ಯಾವುದೇ ಕಾರಣಕ್ಕೂ ನಾನು ಹಿಂದೆ ಸರಿದೇನೆ ಮಾಡ್ಕೊಳ್ತಾ ಇದ್ದೀನಿ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯ ಜೊತೆಗೆ ನನ್ನ ವಿಡಿಯೋನ ನೋಡ್ತಾ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ರೀ, four thousand watching hours complete ಮಾನಿಟೈಸೇಷನ್ಗೆ.
ಮಡಿ ಅಲ್ಲಿಗೆ ಹೊಡೆದಲ್ಲ ಚಾನ್ಸ್.
ಹಾಂ, ಚಾನ್ಸಾ?
ಹ್ಞೂ
ನೆಕ್ಸ್ಟ್ ಪ್ರೊಸೆಸ್ ಏನು?
ಏನು ಏರಿಸಿಲ್ಲ ನೀರು ಸ್ವೀಟ?
ಯಾವೇನೋ ಬಂದವು.
ಆ ಕಡೆ ಮೇಲೆ ಇರ್ಸಿರೇನು?
ಹ್ಞೂ ಸರಿ, ಏನು ಹೇಳವಲ್ಲೆಲ್ಲ. ಮಾನಿಟೈಸೇಷನ್ ಆನ್ ಆಯ್ತಂದ್ರೆ ನೆಕ್ಸ್ಟ್ ಏನು ಅರ್ನ್ ಮಾಡೋದದಿಲ್ಲ.
ಹ್ಞೂ. ಸ್ವೀಟ್.
ನಿಂಗೇನು ಖುಷಿ ಅನ್ಸುತ್ತಾ?
ತುಂಬೈತೇನ ಅದು?
ಹ್ಞೂ.
ಅಲ್ಲ, ಅವನೇ ಏರ್ಸ್ಬೇಕಾಗಿತ್ತು ಮ್ಯಾಕೆ.
ಹೆಂಗೇನು ಇವಾಗ ಅರ್ನ್ ಮಾಡಿ ನಾನು. ನೋಡಿ ಫ್ರೆಂಡ್ಸ್, ಏನು ಕೊಡಲ್ಲ ರೀ.
ಅಲ್ಲ, ರಿಯಲ್ಸಿಗೆ ಮಾನಿಟೈಸೇಷನ್ ಆನ್ ಆಗಿಬಿಟ್ರೆ ಬಂದ್ಬಿಡುತ್ತಾ ಏನು?
ಹ್ಞೂ
ಕಾಯ್ಬೇಕಲ್ಲ, ಅದನ್ನ ಹೇಳ. ಕಾಯ್ಬೇಕಲ್ಲ.
ಹ್ಞೂ
ತಾಳಿದವನು ಬಾಳಿ ಏನಂಗೆ YouTube ಕಲ್ಸುತ್ತೆ.
ಹ್ಞೂ.
YouTube ತಾಳಿದವನು ಬಾಳಿ ಏನ ಕೇಳಿ.
ಹೌದೌದು.
ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. Until then, take care. Thanks for watching. Bye bye.